ನಮಸ್ಕಾರ ಸ್ನೇಹಿತರೆ, ಇಂದು ನಿಮಗೆ ತುಂಬಾ ಉಪಯುಕ್ತವಾದ ಪ್ರಸ್ತುತ ಭಾರತೀಯ ನಾಯಕರು ಮತ್ತು ಅಧಿಕಾರಿಗಳ ಕುರಿತು 15 ಕುತೂಹಲಕಾರಿ ಪ್ರಶ್ನೆಗಳನ್ನು ತಂದಿದ್ದೇವೆ. ಕೊನೆಯವರೆಗೂ ನೋಡಿ, ಎಷ್ಟು ಉತ್ತರಗಳು ಸರಿಯಾಗಿ ಕೊಡುತ್ತೀರೋ ಕಮೆಂಟ್ ಮಾಡಿ. ಮೊದಲನೇ ಪ್ರಶ್ನೆ, ಭಾರತದ ಪ್ರಸ್ತುತ ರಾಷ್ಟ್ರಪತಿ ಯಾರು? Option A R Kovind, option B Draupadi Murmu, option C Pranab Mukherjee, option D Jagdeep Dhankhar. ಸರಿಯಾದ ಉತ್ತರ ಆಪ್ಷನ್ ಬಿ ದ್ರೌಪದಿ ಮುರ್ಮು. ದ್ರೌಪದಿ ಮುರ್ಮು ಅವರು 2022ರಲ್ಲಿ 15ನೇ ರಾಷ್ಟ್ರಪತಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಅವರು ಭಾರತದ ಮೊದಲ ಆದಿವಾಸಿ ಮಹಿಳಾ ರಾಷ್ಟ್ರಪತಿಯಾಗಿದ್ದಾರೆ. ಎರಡನೆಯ ಪ್ರಶ್ನೆ, ಭಾರತದ ಪ್ರಸ್ತುತ ಶಿಕ್ಷಣ ಸಚಿವರು ಯಾರು? Option A Smriti Irani, option B Dharmendra Pradhan, option C Ashwini Vaishnaw, option D Jayant Chaudhary. ಸರಿಯಾದ ಉತ್ತರ ಆಪ್ಷನ್ ಬಿ ಧರ್ಮೇಂದ್ರ ಪ್ರಧಾನ್. ಧರ್ಮೇಂದ್ರ ಪ್ರಧಾನ್ ಅವರು 2021ರಿಂದ ಶಿಕ್ಷಣ ಮಂತ್ರಿಯಾಗಿದ್ದಾರೆ. ಎನ್ಇಪಿ 2020 ಜಾರಿಗೆ ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ. ಮೂರನೆಯ ಪ್ರಶ್ನೆ, ಆರ್ಬಿಐ 26ನೇ ಗವರ್ನರ್ ಯಾರು? Option A Shaktikanta Das, option B Sanjay Malhotra, option C Raghuram Rajan, option D Urjit Patel. ಸರಿಯಾದ ಉತ್ತರ ಆಪ್ಷನ್ ಬಿ ಸಂಜಯ್ ಮಲ್ಹೋತ್ರಾ. ಸಂಜಯ್ ಮಲ್ಹೋತ್ರಾ 2024ರಲ್ಲಿ ಆರ್ಬಿಐ ಗವರ್ನರ್ ಆಗಿ ಅಧಿಕಾರ ಸ್ವೀಕರಿಸಿದರು. ಅವರು ಹಿರಿಯ ಐಎಎಸ್ ಅಧಿಕಾರಿಯಾಗಿದ್ದಾರೆ. ನಾಲ್ಕನೆಯ ಪ್ರಶ್ನೆ, ಭಾರತದ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಯಾರು? Option A DY Chandrachud, option B N V Ramana, option C B R Gavai, option D Sanjeev Khanna. ಸರಿಯಾದ ಉತ್ತರ ಆಪ್ಷನ್ ಸಿ ಬಿ.ಆರ್. ಗವಾಯಿ. 2025ರಲ್ಲಿ ಬಿ.ಆರ್. ಗವಾಯಿ 52ನೇ ಸಿಜೆಐ ಆಗಿ ಅಧಿಕಾರ ಸ್ವೀಕರಿಸಿದರು. ಅವರು ಭಾರತದ ಮೊದಲ ಬೌದ್ಧ ಸಮುದಾಯದ ಸಿಜೆಐ ಆಗಿದ್ದಾರೆ. ಐದನೆಯ ಪ್ರಶ್ನೆ, ಭಾರತೀಯ ವಾಯುಪಡೆಯ ಮುಖ್ಯಸ್ಥರು ಯಾರು? Option A VR. Chaudhari, option B KS. Bhadauria, option C AP. Singh, option D Arjun Singh. ಸರಿಯಾದ ಉತ್ತರ option C AP. Singh. Air Chief Marshal AP. Singh 2024ರಲ್ಲಿ CAS ಆಗಿ ಅಧಿಕಾರ ಸ್ವೀಕರಿಸಿದರು. ಮಿಗ್-21 ವಿದಾಯ ಹಾರಾಟ ನಡೆಸಿದವರು ಕೂಡ ಇವರೇ. ಆರನೆಯ ಪ್ರಶ್ನೆ, ಭಾರತೀಯ ನೌಕಾಪಡೆಯ ಮುಖ್ಯಸ್ಥರು ಯಾರು? Option A Karambir Singh, option B Dinesh K Tripathi, option C R Harikumar, option D Vivek Ramachandra.
ಸರಿಯಾದ ಉತ್ತರ option B Dinesh K Tripathi. Dinesh K Tripathi ಅವರು 2024ರಲ್ಲಿ ನೌಕಾಪಡೆಯ ಮುಖ್ಯಸ್ಥರಾದರು. ಅವರು ಮೊದಲು ಉಪನೌಕಾ ಮುಖ್ಯಸ್ಥರಾಗಿದ್ದರು. ಏಳನೆಯ ಪ್ರಶ್ನೆ, ಭಾರತೀಯ ಸೇನೆಯ ಮುಖ್ಯಸ್ಥರು ಯಾರು? Option A Bipin Rawat, option B Upendra Dwivedi, option C Manoj Pandey, option D colonel Shergill. ಸರಿಯಾದ ಉತ್ತರ ಆಪ್ಷನ್ ಬಿ ಉಪೇಂದ್ರ ದ್ವಿವೇದಿ. ಜನರಲ್ ಉಪೇಂದ್ರ ದ್ವಿವೇದಿ ಅವರು 2024ರಲ್ಲಿ ಸಿಒಎಎಸ್ ಆಗಿ ಅಧಿಕಾರ ವಹಿಸಿಕೊಂಡರು. ಸೇನೆಯಲ್ಲಿ 40 ವರ್ಷಕ್ಕೂ ಹೆಚ್ಚು ಸೇವೆ ಸಲ್ಲಿಸಿದ್ದಾರೆ. ಎಂಟನೆಯ ಪ್ರಶ್ನೆ, ಭಾರತದ ಕೇಂದ್ರ ರಕ್ಷಣಾ ಕಾರ್ಯದರ್ಶಿ ಯಾರು? Option A Ajay Kumar, option B Giridhar Aravalli, option C Rajesh Kumar Singh, option D Vivek Joshi. ಸರಿಯಾದ ಉತ್ತರ ಆಪ್ಷನ್ ಸಿ ರಾಜೇಶ್ ಕುಮಾರ್ ಸಿಂಗ್. 2024ರಲ್ಲಿ ರಾಜೇಶ್ ಕುಮಾರ್ ಸಿಂಗ್ ರಕ್ಷಣಾ ಕಾರ್ಯದರ್ಶಿಯಾಗಿ ನೇಮಕಗೊಂಡರು. ಅವರು ಐಎಎಸ್ ಅಧಿಕಾರಿಯಾಗಿದ್ದಾರೆ. ಒಂಬತ್ತನೆಯ ಪ್ರಶ್ನೆ, ಭಾರತದ ಗೃಹ ಕಾರ್ಯದರ್ಶಿ ಯಾರು? Option A Ajay Bhalla, option B Govind Mohan, option C Alka Upadhyaya, option D Rajiv Gauba. ಸರಿಯಾದ ಉತ್ತರ ಆಪ್ಷನ್ ಬಿ ಗೋವಿಂದ್ ಮೋಹನ್. 2024ರಲ್ಲಿ ಗೋವಿಂದ್ ಮೋಹನ್ ಅವರು ಗೃಹ ಕಾರ್ಯದರ್ಶಿಯಾದರು. ಅವರು ಐಐಟಿ ಮತ್ತು ಐಐಎಂ ಪದವೀಧರರು. 10ನೆಯ ಪ್ರಶ್ನೆ, ಭಾರತದ ವಿದೇಶ ಕಾರ್ಯದರ್ಶಿ ಯಾರು? Option A Vinay Kwatra, option B Vikram Misri, option C Harshvardhan, option D S Jaishankar. ಸರಿಯಾದ ಉತ್ತರ ಆಪ್ಷನ್ ಬಿ ವಿಕ್ರಮ್ ಮಿಸ್ರಿ. ವಿಕ್ರಮ್ ಮಿಸ್ರಿ ಅವರು 2024ರಲ್ಲಿ ವಿದೇಶ ಕಾರ್ಯದರ್ಶಿಯಾದರು. ಅವರು ವಿದೇಶಾಂಗ ಇಲಾಖೆಯಲ್ಲಿ ದೀರ್ಘಕಾಲ ಸೇವೆ ಸಲ್ಲಿಸಿದ್ದಾರೆ. 11ನೆಯ ಪ್ರಶ್ನೆ, ಭಾರತದ ಹಣಕಾಸು ಕಾರ್ಯದರ್ಶಿ ಯಾರು? Option A TV Somanathan, option B Ajay Seth, option C Tuhin Kant Pandey, option D Anuradha Thakur. ಸರಿಯಾದ ಉತ್ತರ ಆಪ್ಷನ್ ಬಿ ಅಜಯ್ ಸೇತ್. ಅಜಯ್ ಸೇತ್ ಅವರು 2025ರಲ್ಲಿ ಹಣಕಾಸು ಕಾರ್ಯದರ್ಶಿಯಾದರು. ಅವರು ಆರ್ಥಿಕ ನೀತಿ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ. 12ನೆಯ ಪ್ರಶ್ನೆ, ಭಾರತದ ಗೃಹ ಮಂತ್ರಿ ಯಾರು? Option A Rajnath Singh, option B Piyush Goyal, option C Amit Shah, option D Anuradha Thakur.
ಸರಿಯಾದ ಉತ್ತರ ಆಪ್ಷನ್ ಸಿ ಅಮಿತ್ ಶಾ. ಅಮಿತ್ ಶಾ ಅವರು 2019ರಿಂದ ಗೃಹ ಮಂತ್ರಿಯಾಗಿದ್ದಾರೆ. ಅವರು ಆಂತರಿಕ ಭದ್ರತೆಯ ನಿರ್ವಹಣೆಗೆ ಜವಾಬ್ದಾರರಾಗಿರುತ್ತಾರೆ. 13ನೆಯ ಪ್ರಶ್ನೆ, ಭಾರತದ ರಕ್ಷಣಾ ಮಂತ್ರಿ ಯಾರು? Option A Arvind, option B Amit Shah, option C Rajnath Singh, option D Dharmendra Pradhan. ಸರಿಯಾದ ಉತ್ತರ ಆಪ್ಷನ್ ಸಿ ರಾಜನಾಥ್ ಸಿಂಗ್. ರಾಜನಾಥ್ ಸಿಂಗ್ ಅವರು 2019ರಿಂದ ರಕ್ಷಣಾ ಮಂತ್ರಿಯಾಗಿದ್ದಾರೆ. ಸೇನೆಯ ಸಮನ್ವಯ ಕಾರ್ಯಾಚರಣೆಗಳಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿದ್ದಾರೆ. 14ನೆಯ ಪ್ರಶ್ನೆ, ಭಾರತದ ಪ್ರಸ್ತುತ ಪ್ರಧಾನಮಂತ್ರಿ ಯಾರು? Option A Smriti Irani, option B Narendra Modi, option C Rajnath Singh, option D Ashwini Vaishnav. ಸರಿಯಾದ ಉತ್ತರ ಆಪ್ಷನ್ ಬಿ ನರೇಂದ್ರ ಮೋದಿ. ನರೇಂದ್ರ ಮೋದಿ ಅವರು 2014ರಿಂದ ನಿರಂತರವಾಗಿ ಪ್ರಧಾನಮಂತ್ರಿಯಾಗಿದ್ದಾರೆ. 2024ರಲ್ಲಿ ಮೂರನೇ ಬಾರಿ ಪ್ರಮಾಣ ವಚನ ಸ್ವೀಕರಿಸಿದರು. 15ನೆಯ ಪ್ರಶ್ನೆ, ಭಾರತದ ಹಣಕಾಸು ಮಂತ್ರಿ ಯಾರು? Option A Ashwini Vaishnaw, option B Pankaj Chaudhary, option C Ajay Bhalla, option D Nirmala Sitharaman. ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಮೆಂಟ್ನಲ್ಲಿ ತಪ್ಪದೆ ತಿಳಿಸಿ. ಸ್ನೇಹಿತರೆ, ಈ 15 ಪ್ರಶ್ನೆಗಳಲ್ಲಿ ನೀವು ಎಷ್ಟು ಸರಿಯಾದ ಉತ್ತರ ಕೊಟ್ಟಿದ್ದೀರಿ ಕಮೆಂಟ್ನಲ್ಲಿ ತಿಳಿಸಿ. ಇನ್ನಷ್ಟು ರಸದೌತಣ ಕ್ವಿಜ್ಗಳಿಗಾಗಿ ಜ್ಞಾನಸಿರಿ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಿ.